Hello everyone, welcome to our channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಫ್ರೈಡೇ ಈವ್ನಿಂಗ್ ವ್ಲಾಗ್. ಸೊ ಇವತ್ತಂತೂ ನೈಟ್ ಡಿನ್ನರ್ಗೆ ಮೊಳಕೆ ಕಾಳಿನ ಸಾರು ಮಾಡೋಣ ಅಂತ ಹೇಳಿ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಜಾರ್ಗೆ ಸ್ವಲ್ಪ ಒಣ ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ, ಒಂದು ಚಿಕ್ಕ ಸೈಜಲ್ಲಿರೋ ಒಂದು 2 ಟೊಮೊಟೊನ ಹಾಕೊತಾ ಇದ್ದೀನಿ. ಹಾಗೆ 1 ಟೀ ಸ್ಪೂನ್ ಅಷ್ಟು ಧನಿಯಾ ಪೌಡರ್ ಆ್ಯಂಡ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಂಡು ಫೈನಾಗಿ ನಾವು ಗ್ರೈಂಡ್ ಮಾಡ್ಕೋಬೇಕು. ಸೊ ಗ್ರೈಂಡ್ ಮಾಡ್ಕೊಂಡು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಇವಾಗ ಸ್ಟವ್ ಮೇಲೆ ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದ್ಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆನ ಹಾಕೊಂಡು ಚಿಟಪಟ ಆದ್ಮೇಲೆ ಇಲ್ಲಿ ಸ್ವಲ್ಪ ಆನಿಯನ್ಸ್ ಹಾಗೆ ಕರಿಬೇವು, ಒಣಮೆಣ್ಸಿನ್ಕಾಯಿನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆನಿಯನ್ಸ್ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿ ನಾನು ಒಂದು ಟೊಮೊಟೊನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೊತಾ ಇದ್ದೀನಿ. ಸೊ ನಾನು ತೊಗೊಂಡಿರೋದು ತುಂಬ ಚಿಕ್ಕ ಸೈಜ್ ಟೊಮೊಟೊ, ಅದಕ್ಕೆ ಒಂದು 2 ಮಿಕ್ಸಿ ಜಾರಲ್ಲಿ ಒಂದು ಒಗ್ಗರಣೆಯಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಒಂದು 2 ಬದನೆಕಾಯಿ, ಒಂದು 2 ಮೀಡಿಯಮ್ ಸೈಜಲ್ಲಿರೋ ಆಲೂಗಡ್ಡೆನ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ 1 ಕಪ್ಪಷ್ಟು ಹೆಸ್ರು ಕಾಳು, ಮೊಳಕೆ ಕಾಳು ಅಂತ ಹೇಳ್ತೀವಲ್ಲ, ಸೊ ಮೂಂಗ್ ದಾಲ್, ಗ್ರೀನ್ ಮೂಂಗ್ ದಾಲ್, ಸೊ ಅದನ್ನು ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ಸೊ ನಾನು ಯಾವಾಗಲೂ ಈ ಥರ ಕರ್ರಿ ಮಾಡಬೇಕಾದ್ರೆ ಸ್ವಲ್ಪ ಬದನೆಕಾಯಿ ಆಲೂಗಡ್ಡೆ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಹಾಕೊಂಡು 1 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಆಯಿಲಲ್ಲಿ. ಹಾಗೆ ನಾವು ಗ್ರೈಂಡ್ ಮಾಡಿಟ್ಟಿರೋ ಮಸಾಲ ಪೇಸ್ಟ್ನ ಇದರಲ್ಲಿ ಹಾಕ್ಕೊಂಡು ಮತ್ತು ನಮ್ಮ ಖಾರಕ್ಕೆ ತಕ್ಕಂತೆ ಅಚ್ಕಾರದ ಪುಡಿ ಹಾಕೋಬೇಕು. ಸೊ ನಾನಂತೂ ಇಲ್ಲಿ 1 ಟೀ ಸ್ಪೂನಷ್ಟು ಅಚ್ಕಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಇವಾಗ ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಮಸಾಲೆಯಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗ್ಬಿಟ್ಟು ನಮಗೆ ಆಯಿಲ್ ಸೆಪ್ರೇಟ್ ಆಗೋ ತನಕ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅಂದರೆ ಒಂದು 2 to 3 minutes ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ನಾನು ಅದೇ ಮಿಕ್ಸಿ ಜಾರ್ಗೆ ದೊಡ್ಡ ಗ್ಲಾಸಲ್ಲಿ 1 ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಅದನ್ನು ಇದರಲ್ಲಿ ಹಾಕ್ಕೊಂಡು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಖಾರ ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿಕೊಂಡು ಆಮೇಲೆ ಲಿಡ್ನ ಕ್ಲೋಸ್ ಮಾಡಿ ವಿಷಲ್ ಇಟ್ಟು ಮೀಡಿಯಂ ಫ್ಲೇಮಲ್ಲಿ 2 ವಿಷಲ್ ಕೂಗಿಸ್ಕೊಂಡ್ರೆ ನಮಗೆ ಮೊಳಕೆ ಕಾಳಿನ ಕರ್ರಿ ಅಂತೂ ರೆಡಿ ಆಗತ್ತೆ.
ಹಾಯ್ ಫ್ರೆಂಡ್ಸ್, ನಮ್ಮ ಮಮ್ಮಿಗೆ ಟೀ ಮಾಡ್ಕೊಡ್ತಿದ್ದೀನಿ.
Very good.
ನಾನೋಸ್ಕರ.
ಸರಿ ಮಾಡು. ಫಸ್ಟ್ ಏನಾಗ್ತಿದ್ಯಾ?
ನೀರು,
ಫಸ್ಟ್ ಏನದು? 1 ಗ್ಲಾಸ್ ನೀರು ಹೇಳು.
ಗ್ಲಾಸ್ ನೀರು.
ನಾನೊಬ್ಬ ಮಮ್ಮಿಗಷ್ಟೇ ಅಲ್ವಾ, ಅದಕ್ಕೆ 1 ಗ್ಲಾಸ್ ಸಾಕು. ಮತ್ತು ಟೀ ಪೌಡರ್ ಹಾಕು, ಫುಲ್ 1 ಟೀ ಸ್ಪೂನ್ ಫುಲ್ ಹಾಕು. ಫುಲ್ 1 ಸ್ಪೂನು ಫುಲ್ ಹಾಕಬೇಕು. ಫುಲ್ ಹಾಕು. ಹಾಕು. ಓಕೆ, ಇವಾಗ ಸ್ಟವ್ ಹಚ್ತೀನಿ ಒಂದು ನಿಮಿಷ.
ತಡಿ ತಡಿ.
ಶುಂಠಿ ಏಲಕ್ಕಿ ಹಾಕಬೇಕಲ್ವಾ? ಸರಿ ಇರೋ ಒಂದು ನಿಮಿಷ ಆಯಿತು. ಫಸ್ಟ್ ಸ್ಟವ್ ಹಚ್ಚೋಣ.
ಮಮ್ಮಿಗೆ ಶುಂಠಿ ಟೀ ಬೇಕಂತೆ, ಮಮ್ಮಿಗೆ ಹಾಕ್ತಿದ್ದೀನಿ.
ಏನಾಗ್ತಿದ್ಯಾ?
ಫಸ್ಟ್ ಏನ್ ಹಾಕ್ಬೇಕು?
ಶುಂಠಿ ಮತ್ತು ಏಲಕ್ಕಿ ಅದು.
ಫಸ್ಟ್ ಅಲ್ಲಿ ಹಾಕಿ
ಶುಂಠಿ ಏಲಕ್ಕಿ ಎರಡು ಹಾಕು, ಫುಲ್ ಹಾಕು, ಹಂಗೆ ಹಂಗೆ ಹಾಕು ಫುಲ್ಲು. ಸರಿ. ಇದು ಇವಾಗ ಚೆನ್ನಾಗಿ ಮರಳಬೇಕು ಆಯಿತಾ? ಒಂದು 2 to 3 minutes ಆದರೂ ಚೆನ್ನಾಗಿ ಮರಳಬೇಕು.
ಮಿಕ್ಸ್
ಆಮೇಲೆ ಹಾಲು ಹಾಕೋದು ಆಯಿತಾ? ಇವಾಗ ಏನು ಹಾಕ್ತೀಯ ಗಮ್ಯ?
ಹಾಲು.
ಹುಷಾರಾಗಿ ಹಾಕು. Very good.
ಒಂದ್ಸಲ ಮಿಕ್ಸ್ ಮಾಡು ಸ್ಪೂನಲ್ಲಿ, ನಿಧಾನಕ್ಕೆ ಹುಷಾರಾಗಿ ಮಾಡು. ಓಕೆ, ಏನಾಗ್ತೆ ಗಮ್ಯ?
ಬೆಲ್ಲ.
ನಿಧಾನಕ್ಕೆ ಹಾಕು, ಎಲ್ಲ ಫುಲ್ ಹಾಕು ಪ್ಲೇಟಲ್ಲೆಲ್ಲ.
ನಿನಗೆ ಟೀ ರೆಡಿ ನೋಡಿ.
ನೋಡಿ, ನಮ್ಮ ಟೀ ಅಂತೂ ರೆಡಿ ಆಯಿತು. ನಮ್ಮ ಗಮ್ಯ ಮಾಡಿಕೊಟ್ಟಿದ್ದಾಳೆ. Thank you ಬಂಗಾರ. ಹಾಯ್ ಗವ್ಯ. ಸೊ ಗವ್ಯ ಅಂತೂ ಇವಾಗ ಎದ್ದಿದ್ದಾಳೆ. ಎದ್ಬಿಟ್ಟು ನೋಡಿ ಆಲ್ಮೋಸ್ಟ್ ಎಲ್ಲ ಫುಲ್ ಕ್ಯೂರ್ ಆಗಿದ್ದಾಳೆ ಗವ್ಯ. ಸೊ ಇವಾಗಂತೂ ಬೆಲ್ಲ ತಿಂತಾ ಇದ್ದಾಳೆ. ಸೊ ಬೆಲ್ಲ ತಿನ್ನಬಾರ್ದು, ಬಟ್ ತಿಂತಿದ್ದಾಳೆ, ಸ್ವಲ್ಪ ತಿಂತಿದ್ದಾಳೆ. ಓಕೆ ಸರಿ, ನಾನು ಟೀ ಕುಡಿಲಾ? ಸೊ ಗಮ್ಯ ನನಗೋಸ್ಕರ ಟೀ ಪ್ರಿಪೇರ್ ಮಾಡಿಕೊಟ್ಟಿದ್ದಾಳೆ. ಟೇಸ್ಟ್ ನೋಡೋಣ. ವಾವ್, ಟೇಸ್ಟ್ ಅಂತೂ ಸಖತ್ತಾಗಿದೆ. ಸೊ ಮಳೆ ಕೂಡ ಎಷ್ಟು ಜೋರಾಗಿ ಮಳೆ ಬಂತು ಅಂದರೆ ಅಷ್ಟು ಜೋರಾಗಿ ಮಳೆ ಬಂತು. ಈಗ ಸ್ಟಾಪ್ ಆಗಿದೆ ನೋಡಿ. ಆವಾಗಲೇ ಮಳೆ ಬಂದು ಬಿಸಿಲು. ಸೊ ನಮ್ಮ ಟೀ. ಸೊ ಇವಾಗ ತಾನೇ ಮಳೆ ಬಂದು ಸ್ಟಾಪ್ ಆಗಿದೆ. ಸೊ ಇವ್ರು ಆಟ ಆಡ್ತಿದ್ದಾರೆ. <laughs> Wow, super. Next. ಏಯ್, ಕರೆಕ್ಟಾಗಿ ಹೇಳ್ಬೇಕು. ಸೊ ನೋಡಿ, ಕ್ಲೈಮೇಟ್ ಈವ್ನಿಂಗ್ ಸಕ್ಕತ್ತಾಗಿದೆ. ನಾವಂತೂ ಎಳ್ನೀರು ಕುಡಿಯೋಣ ಅಂತ ಹೋಗ್ತಾ ಇದ್ದೀವಿ. ಮಕ್ಕಳು ಹಾಯ್ ಮಾಡ್ರಿ ಇಬ್ರು, ಹಾಯ್ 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 ನೋಡಿ. ಸೊ ನಾವು ಮೂರು ಜನ ಇವಾಗ ಎಳ್ನೀರು ಕುಡಿಯೋಕ್ಕೆ ಶಾಪ್ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲ ಕುಡಿ, ಆಯಿತು ಕುಡಿ. ಗವ್ಯ ಕುಡಿ. ಕೊಬ್ಬರಿ ತಿಂತೀಯಾ? ಬೇಡವಾ? ఇక్కడ చూడు సిరి, సిరి ఇక్కడ చూడు, ఇక్కడ హాయ్ చెప్పు. హాయ్. ಖಾಲಿನಾ? ಹಾಯ್. ಈ ಮರಿ ಇನ್ನು ತಿನ್ನೋದಾಗಿಲ್ವಾ? ಆಯ್ತಾ? ಸರಿ, ತಿನ್ನ ತಿನ್ನು, ಹೋಗೋಣ. ಬಿಸಾಗ್ಲಾ? ಸರಿ ಕೊಡು, ಬನ್ನಿ ಹೋಗೋಣ. ಸೊ ಕರ್ರಿ ಅಂತೂ ರೆಡಿ ಆಗಿತ್ತಲ್ವಾ. ಇವಾಗ ಇನ್ನು ಚಪಾತಿ ಮತ್ತು ರೈಸ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ರೈಸ್ ಅಂತೂ ಆಯಿತು, ಇವಾಗ ಚಪಾತಿ ಮಾಡ್ತಿದ್ದೀನಿ. ನಮ್ಮನೇಲಂತೂ ಈ ಮೊಳಕೆ ಕಾಳಿನ ಕರಿ ಯಾವಾಗ ಮಾಡಿದ್ರು ಕೂಡ ರೊಟ್ಟಿ ಇಲ್ಲ ಚಪಾತಿ ಮಾಡಬೇಕು. ಸೊ ಇವತ್ತು ರೊಟ್ಟಿ ಮಾಡೋಕ್ಕೆ ನನಗೆ ಟೈಮ್ ಸಾಕಾಗಿಲ್ಲ. ಸೊ ಹಾಗಾಗಿ ಚಪಾತಿ ಪ್ರಿಪೇರ್ ಮಾಡಿಬಿಟ್ಟೆ. ನಮ್ಮ ಹಸ್ಬೆಂಡ್ ತಿಂತಾ ಇದ್ದಾರೆ. ಹಾಯ್ ಗವ್ಯ. ನೋಡಿ ಗವ್ಯ ಫುಲ್ ರಿಕವರಿ ಆಗಿದ್ದಾಳೆ. ತೋರ್ಸು ಗವ್ಯ, ಏನೇನು ಹೇಳು, ಓದು.
ನೋಡಿ ನಮ್ಮ ಗವ್ಯ ರಿಕವರಿ ಆಗಿದ್ದಾಳೆ. ಸ್ವಲ್ಪ ನಿಧಾನ ನಿಧಾನ ತಿನ್ನು ಆಯ್ತಾ? ವಾವ್, ಗೊಂಬೆ ಕ್ಯೂಟಾಗಿದೆ ಗವ್ಯದು. ಹಾಯ್ ಮಾಡ್ರಿ, hi hi hi
Hi hi hi.
Gamya. ನೋಡಿ ನಮ್ಮ ಗಮ್ಯ ಕ್ಯೂಟ್ ಗರ್ಲ್. ಗವ್ಯ ಮುನಿಸ್ಕೊಂಡಿದ್ದಾಳೆ, ಸೊ ಅದಕ್ಕೆ ಅವಳನ್ನ ತೋರ್ಸಲ್ಲ. ನೋಡಿ ಊಟ ಎಲ್ಲ ಮುಗಿಸ್ಕೊಂಡು ಆಚೆ ವಾಕಿಂಗ್ ಬಂದ್ವಿ. ಟೈಮ್ ಎಷ್ಟಾಗಿದೆ ಗೊತ್ತಾ? 6:30, 6:40 ಆಗ್ತಿದೆ, ಇನ್ನೂ ಅಷ್ಟು ಕತ್ಲಾಗಿಲ್ಲ. ನಮ್ಮನೆ ಫ್ರಂಟ್ ಸೈಡು ಸೊ ಈ ಥರ ಕಾರ್ನರ್ ಇದೆ ರೋಡು, ಆ್ಯಂಡ್ ನೇಚರ್ ಈ ಥರ ಇದೆ. ರಿಯಲಿ ಸಖತ್ತಾಗಿರುತ್ತೆ morning evening time. And back side, ನಮ್ಮನೆ ಬ್ಯಾಕ್ ಸೈಡ್ ಬಂದು ಫುಲ್ ಈ ಥರ ಅಪಾರ್ಟ್ಮೆಂಟ್ಸ್ ಎಲ್ಲ ಇರುತ್ತೆ. ನಾವು ಯಾವಾಗಾದರೂ ರೆಡಿ ಆದಾಗ ಬಂದು ಇಲ್ಲೇ ಗ್ರೀನರಿ ಇದೆ ಅಂತ ಹೇಳಿ ಇಲ್ಲೇ ಫೋಟೋಶೂಟ್ ಮಾಡ್ಕೊತಾ ಇರ್ತೀವಿ. ಸೊ ಇಲ್ಲಿ ನೋಡಿ ಫುಲ್ ಪೀಸ್ಫುಲ್ ಆಗಿರುತ್ತೆ. Actually morning evening time walk ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದೆಲ್ಲ ಬೇಡ ಬಂಗಾರ, ಆಯಿತು ಮಳೆ ಬಂದಿದೆ ಅದು ಸಿಗಲ್ಲ, ಆಮೇಲೆ ಕೊಡಿಸ್ತೀನಿ, ಆಮೇಲೆ ಕೊಡಿಸ್ತೀನಿ ಬಾ. ಏನು ಮಾಡ್ತಿದ್ರ ಇಬ್ಬರು?
ನಾನು ಚಂದಮ್ಮ.
ನಿನ್ನ ಕಂದಮ್ಮ ಸ್ಕೂಲ್ಗೆ ಹೋಗ್ತಿದ್ದಾಳಾ? ಅದಕ್ಕೆ ತಲೆ ಬಾಚ್ತಾ ಇದೆಯಾ? ನೋಡಿ ಗಮ್ಯ ಹೋಮ್ವರ್ಕ್ ಮಾಡ್ತಿದ್ದಾಳೆ. ಫಂಕ್ಷನ್ಗೆ ಹೋಗ್ತಾರಂತೆ, ಬ್ಯಾಂಗಲ್ಸ್ ಎಲ್ಲ ಹಾಕ್ಕೊಂಡಿದ್ದಾರೆ. ಗವ್ಯ ಇವಾಗ ಗಮ್ಯಗೆ ತಲೆ ಬಾಚ್ತಾ ಇದ್ದಾಳೆ. ಸೊ ಗಮ್ಯ ಹೋಮ್ವರ್ಕ್ ಮಾಡ್ತಿದ್ದಾಳೆ. ಹೋಮ್ವರ್ಕ್ ಮಾಡಿಟ್ಬಿಟ್ಟು ಹೋಗ್ತೀರಾ ಫಂಕ್ಷನ್ಗಿಬ್ರು? ಇವಾಗ 11 ಗಂಟೆಯಲ್ಲಿ ಯಾವ ಫಂಕ್ಷನ್ ಇದೆ?
ನಾವು
ಅಲ್ಲ, 11 ಗಂಟೆ ಟೈಮ್ ಆಗಿದೆ ಇವಾಗ, ಆಯಿತಾ? ಏನು ಫಂಕ್ಷನ್ ಇದೆ ಇವಾಗ? ಆ್ಯಕ್ಚುಲಿ ಅವ್ರ ಅಪ್ಪಂಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ನೋಡಿ ಫ್ರೆಂಡ್ಸ್, ನಂಬರ್ 10. ವಾವ್, ಸೂಪರಾಗಿ ಬರೆದಿದ್ಯಾ. ಮತ್ತು ಇದು
ತಾತ ತಾತ ತಾತ.
ಸೊ ನೋಡಿ ಟಿವಿಯಲ್ಲಿ ಖುಷಿ ಟಿವಿ ಇಟ್ಟಿದ್ದಾರೆ.
Mummy pencil Mummy pencil ತಗೋ.
ಓಕೆ, ಸೂಪರ್. ಸರಿ ಬರೀ ಬೇಗ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ. ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಾನು ಕೂಡ ಸಪೋರ್ಟ್ ಮಾಡಿ. Thank you for watching. Bye bye.